ಒಂದೇ ವಿಡಿಯೋದಲ್ಲಿ ನಾವು ಕನ್ನಡ ನಂಬರ್ಸ್, ಇಂಗ್ಲೀಷ್ ನಂಬರ್ಸ್ ಹಾಗೆ ರೋಮನ್ ನಂಬರ್ಸ್ನ ತಿಳ್ಕೊಬೋದು. ಒಂದೇ ವಿಡಿಯೋದಲ್ಲಿ ನಿಮಗೆ ಪ್ರೊನೌನ್ಸಿಯೇಷನ್ ಜೊತೆಗೆ ಅದನ್ನು ಹೇಗೆ ಬರೆಯೋದು ಅಂತಲೂ ಇದೆ. Hi kids, welcome to learning. ದಿನಾ ನಾವು ಕನ್ನಡ ಕಠಿಣ ಪದಗಳು, ಸರಳ ಪದಗಳು ಅಂತ ಕಲಿತಾ ಇದ್ದರೆ ಬೋರ್ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಂಬರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಎಲ್ಲ ಟೈಪ್ ಅಂದರೆ ಕನ್ನಡಅಂಕಿಗಳು, ಹಾಗೆ ಮ್ಯಾಥ್ಸ್ ನಂಬರ್ಸ್ ಮತ್ತು ಇಂಗ್ಲೀಷ್ಲಿ ನಂಬರ್ಸ್ ಇನ್ ವರ್ಡ್ಸ್ ಹಾಗೆ ರೋಮನ್ ನಂಬರ್ಸ್ ಎಲ್ಲ ಇದೆ. ವಿತ್ ಪ್ರೊನೌನ್ಸಿಯೇಷನ್ ಹೇಗೆ ಮಾಡೋದು ಅಂತಲೂ ಇದೆ. ಇದು ಕನ್ನಡ ಅಂಕೆಯ ಒನ್. ಇದನ್ನು ನಾವು ಕನ್ನಡದಲ್ಲಿ ಒಂದು ಅಂತ ಹೇಳ್ತೀವಿ. One, O N E one. ನೋಡಿ, ಇದರ ಪ್ರೊನೌನ್ಸಿಯೇಷನ್ನ ಹೇಗೆ ಓದೋದು ಅಂತ ಕನ್ನಡದಲ್ಲಿ ಇಲ್ಲಿದೆ. ಇದು Roman net Roman letter one. Two, ಎರಡು, ಟಿ ಡಬ್ಲ್ಯೂ ಒ ಟು, ಹಾಗೆ ರೋಮನ್ ನಂಬರ್ ಟೂ. ಎರಡು ಐ ಥರ ಅಥವಾ ಎರಡು ಒನ್ ಬರೆದ್ರೆ ಅದು ರೋಮನ್ ನಂಬರ್ ಟೂ ಆಗುತ್ತೆ. ನೆಕ್ಸ್ಟ್ ಮೂರು, ಕನ್ನಡ ಅಂಕೆ ಮೂರನ್ನು ಹೇಗೆ ಬರೆಯೋದು ನೋಡ್ಕೊಳ್ಳಿ. ಇದು ಸ್ವಲ್ಪ ಎರಡು ಬರೆಯೋ ಹಾಗೆ ಇದೆ, ಅಂದರೆ ಇದು ನಂಬರ್ ಟೂ ಬರಿತೀವಲ್ಲ ಅದೇ ಥರ. ಮೂರು, T H R double E three, ಹಾಗೆ ಇದು ರೋಮನ್ ಲೆಟರ್ ತ್ರೀ. ನಾಲ್ಕು, four, F O U R four. One ಬರೆದು ವಿ ಬರೆದ್ರೆ ಅದು ಫೋರ್ ಆಗುತ್ತೆ. ವಿ ಅಂದರೆ ಅದು ಫೈವ್, ಫೈವ್ಲಿ ಒನ್ ಮೈನಸ್ ಮಾಡಿದ್ರೆ ಫೋರ್. ಆ ಥರ ಅರ್ಥ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಐದು, five, F I V E five. ಆಗಲೇ ಹೇಳಿದ್ನಲ್ಲ ವಿ ಅಂದರೆ ಫೈವ್ ಅಂತ, ಸೊ ಇದು ಫೈವ್. ನೆಕ್ಸ್ಟ್ ಆರು, ರೋಮನ್ ಲೆಟರ್ ಸಾರಿ ಕನ್ನಡ ಅಂಕೆ ಆರು, S I X six. V ಬರೆದು ಅದರ ಮುಂದೆ ಒನ್ ಬರೆದ್ರೆ ಅದು ರೋಮನ್ ಲೆಟರ್ಲಿ ಸಿಕ್ಸ್ ಆಗುತ್ತೆ, ಹಿಂದೆ ಬರೆದ್ರೆ ಫೋರ್ ಆಗುತ್ತೆ. ಅದನ್ನು ಮೈನಸ್ ಅಂತ ತಿಳ್ಕೊಳ್ಳಿ. ಇದು ಮುಂದೆ ಬರೆದ್ರೆ ಎಡಿಷನ್ ಅಂತ ತಿಳ್ಕೊಳ್ಳಿ. ಹಾಗೆ ಐದು ಪ್ಲಸ್ ಒಂದು ಆರು. ನೆಕ್ಸ್ಟ್ ಏಳು, S E V E N seven. V ಅಂದರೆ ಎಷ್ಟು? ಐದು. ಐದರ ಮುಂದೆ ಎರಡು ಒನ್ ಬರೆದ್ರೆ ಅದೆಷ್ಟಾಗುತ್ತೆ? ಏಳಾಗುತ್ತೆ. ಅಂದರೆ seven. Five plus one plus one seven.
ನೆಕ್ಸ್ಟ್ ನಂಬರ್ ಎಂಟು, eight, E I G H T. ಎಂಟುನ ಕನ್ನಡದಲ್ಲಿ ಎ ಬರೆದು ಅನುಸ್ವಾರ ಬರೆದು ಟಾಕೊಂಬು ಟೂ ಬರಿಬೇಕು. E I G H T eight. V one one one. ಐದರ I V ಅಂದರೆ five plus one plus one plus one, so eight ಆಯಿತು. ಯಾವುದೇ ನಂಬರ್ ಬರೆಯುವಾಗ ಅಂದರೆ ರೋಮನ್ ಲೆಟರ್ಲಿ ಯಾವುದೇ ಸಿಂಬಲ್ನ ಮೂರು ಸರಿ ಮಾತ್ರ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು, ನಾಲ್ಕು ಸರಿ ಬರೆಯೋ ಹಾಗಿಲ್ಲ. ಅದನ್ನು ನೀವು ಚೆನ್ನಾಗಿ ತಿಳ್ಕೊಬೇಕು. ನೆಕ್ಸ್ಟ್ ನೈನ್ ಅಂದರೆ ಒಂಬತ್ತು, ಒಂಬತ್ತು, N I N E nine. ಇಲ್ಲಿ ಎಕ್ಸ್ ಅಂದರೆ ಟೆನ್ ಆಗುತ್ತೆ. ಸೊ ಟೆನ್ಲಿ ಒನ್ ಮೈನಸ್ ಮಾಡಿದ್ರೆ ನೈನ್. ಸೊ ಹಿಂದ್ಗಡೆ ಬರೆಯೋದೆಲ್ಲ ಮೈನಸ್ ಅಂತ ತಿಳ್ಕೊಳ್ಳಿ, ಅಂದರೆ ಸಬ್ಟ್ರಾಕ್ಷನ್ ಟೈಪು, ಮುಂದೆ ಬರೋದೆಲ್ಲ ಅಡಿಷನು. ಸೊ ಒನ್ ಮತ್ತು ಎಕ್ಸ್ ಬರೆದ್ರೆ ನೈನ್ ಆಗುತ್ತೆ. ನೆಕ್ಸ್ಟ್ ಟೆನ್, ಹತ್ತು, ಒಂದು ಬರೆದು ಮುಂದೆ ಸೊನ್ನೆ ಬರೆದ್ರೆ ಅದು ಹತ್ತಾಗುತ್ತೆ. ಇಂಗ್ಲೀಷ್ಲಿ T E N ten. So X ಅಂದರೆ ಟೆನ್, ವಿ ಅಂದರೆ ಫೈವ್, ಎಕ್ಸ್ ಅಂದರೆ ಟೆನ್. ನೆಕ್ಸ್ಟ್ ಹನ್ನೊಂದು, ಒಂದು ಒಂದು ಪಕ್ಕ ಪಕ್ಕದಲ್ಲಿ ಬರೆದಾಗ ಅದು ಹನ್ನೊಂದಾಗುತ್ತೆ. ಕನ್ನಡದಲ್ಲಿ ಬರೀತೀನಿ ಅಂದರೆ ಹಾ ಬರೆದು ನೋ ಬರೆದು ನೋಗೆ ನಾ ಒತ್ತಕ್ಷರ ಅನುಸ್ವಾರ ದಾಕೊಂಬು ದು, ಹನ್ನೊಂದು. ಇಂಗ್ಲೀಷ್ನಲ್ಲಿ eleven, E L E V E N. So ನಾನು ಆಗಲೇ ಹೇಳಿದಾಗೆ ಎಕ್ಸ್ ಅಂದರೆ ಟೆನ್, ಟೆನ್ಗೆ ಒನ್ ಆ್ಯಡ್ ಮಾಡಿದ್ರೆ ಇದು ಲೆವೆನ್ ಆಗುತ್ತೆ, ಎಕ್ಸ್ ಮತ್ತು ಒನ್. ನೆಕ್ಸ್ಟ್ ಹನ್ನೆರಡು, ಒನ್ ಮತ್ತು ಟೂ ಈಗ ಬರಿಬೇಕು. ಹನ್ನೆರಡು ಕನ್ನಡ ಅಕ್ಷರಗಳಲ್ಲಿ ಈ ಥರ. ನೆಕ್ಸ್ಟ್ ಹನ್ನೆರಡನ್ನು ಇಂಗ್ಲೀಷ್ಲಿ ಟ್ವೆಲ್ ಅಂತ ಹೇಳ್ತೀವಿ. ಎಕ್ಸ್ ಮುಂದೆ ಎರಡು ಒನ್ ಬರಿಬೇಕು. ನೆಕ್ಸ್ಟ್ ತರ್ಟೀನ್, ಹದಿಮೂರು, ಕನ್ನಡದಲ್ಲಿ ಹದಿಮೂರು, thirteen, T H I R T double E N thirteen. So X ಮುಂದೆ ಎಷ್ಟು ಬರಿಬೇಕು? ಒನ್ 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 ಒನ್, ಮೂರು ಬರಿಬೇಕು. So ten plus one plus one plus one. Next ಹದಿನಾಲ್ಕು, ಹದಿನಾಲ್ಕು, ಹಾ ಬರೆದು ದಾಗುಡಿಸು ದ ಬರೆದು ನಾ ಲೂ ಬರೆದು ಕಾ ಒತ್ತಕ್ಷರ, ಹದಿನಾಲ್ಕು, fourteen, F O U R T double E N fourteen. So ಏನೇನು ಬರಿಬೇಕು? ಎಕ್ಸ್ ಅಂದರೆ ಟೆನ್ನು, ಫೋರ್ಗೆ ಏನಿದೆ ಒನ್ ಮತ್ತು ವಿ ಇದೆ, ಅದನ್ನು ಇಲ್ಲಿ ಬರಿಬೇಕು. ಎಕ್ಸ್ ಒನ್ ವಿ, ಫೈವ್ಲಿ ಒನ್ ಮೈನಸ್ ಮಾಡಿದ್ರೆ ಫೋರ್ ಆಗುತ್ತೆ. So ten plus four fourteen. Next ಹದಿನೈದು, ಹದಿನೈದು ಕನ್ನಡ ಅಂಕಿ ಈ ಥರ ಬರಿಬೇಕು. ಕನ್ನಡ ವರ್ಡ್ಸ್ಲಿ ಹದಿನೈದು ಹೀಗೆ. ಫಿಫ್ ಇಂಗ್ಲೀಷ್ಲಿ fifteen, F I F T double E N fifteen. X ಮತ್ತು ವಿ, ಎಕ್ಸ್ ಅಂದರೆ ಟೆನ್, ವಿ ಅಂದರೆ ಫೈವ್.
ನೆಕ್ಸ್ಟ್ ಹದಿನಾರು. ಹದಿನಾರು ಇಂಗ್ಲೀಷ್ಲಿ sixteen, S I X T double E N sixteen. X ಬರೆದು ಸಿಕ್ಸ್, ಸಿಕ್ಸ್ಗೆ five plus one, so X V I. Next ಹದಿನೇಳು. ಹದಿನೇಳು seventeen, S E V E N T double E N seventeen. X ಬರೆದು ವಿ ಬರೆದು ಎರಡು ಐ ಬರೆದ್ರೆ ಅಥವಾ ಒನ್ ಬರೆದ್ರೆ ಅದು ಸೆವೆಂಟೀನ್ ಆಗುತ್ತೆ. ನೆಕ್ಸ್ಟ್ ಏಯ್ಟೀನ್, ಹದಿನೆಂಟು. ಕನ್ನಡ ಅಂಕೆ ಒಂದು ಮತ್ತು ಎಂಟು ಹೀಗೆ ಬರಿಬೇಕು. ಹದಿನೆಂಟು ಇಂಗ್ಲೀಷ್ಲಿ eighteen, E I G H T double E N eighteen. X V, ನಾನು ಆಗಲೇ ಹೇಳಿದಾಗೆ ತ್ರೀ ಟೈಮ್ಸ್ ಯೂಸ್ ಮಾಡ್ಬೋದು ಕಂಟಿನ್ಯೂಸ್ ಆಗಿ, ಹಾಗಾಗಿ X V I I I ಅಥವಾ ಒನ್ ಒನ್ ಒನ್. ನೆಕ್ಸ್ಟ್ ಹತ್ತೊಂಬತ್ತು. ಹತ್ತೊಂಬತ್ತು nineteen, N I N E T double E N nineteen. X I X ಅಂದರೆ ಎಕ್ಸ್ಲಿ ಒನ್ ಮೈನಸ್ ಮಾಡಿದ್ರೆ ನೈನ್ ಆಗುತ್ತೆ. ಸೊ ಇದು nineteen, X plus nine nineteen ಅಂದರೆ ಟೆನ್ ಪ್ಲಸ್ ನೈನ್ ನೈನ್ಟೀನ್ ಆಗುತ್ತೆ. ನೆಕ್ಸ್ಟ್ ಟ್ವೆಂಟಿ, ಇಪ್ಪತ್ತು, ಎರಡು ಬರೆದು ಸೊನ್ನೆ ಬರಿಬೇಕು. ಇಪ್ಪತ್ತು twenty, T W E N T Y twenty ಅಂದರೆ ಎಕ್ಸ್ ಎಕ್ಸ್ ಬರೆದ್ರೆ ಟ್ವೆಂಟಿ. ಸೊ ಎಕ್ಸ್ಗೆ ಟೆನ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಕಂಟಿನ್ಯೂಷನ್ ಅಂದರೆ ಇಪ್ಪತ್ತೊಂದರಿಂದ ನಲವತ್ತರವರೆಗಿನ ನಂಬರ್ಸ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ ವಿತ್ ರೋಮನ್ ನಂಬರ್ಸ್.